ಎಲ್ರಿಗೂ ನಮಸ್ಕಾರ. ತಮಗೆಲ್ಲರಿಗೂ ಗೊತ್ತಿರುವಂತೆ ಸನಾತನ ವೇದ ಪಾಠಶಾಲೆ ವಿದ್ಯಾರಣ್ಯಪುರದಲ್ಲಿ ವೇದ, ಜ್ಯೋತಿಷ್ಯ, ಯೋಗಾಸನ ಮತ್ತು ಸಂಸ್ಕೃತ ಜೊತೆಗೆ ಸಂಗೀತ ಇದನ್ನು ನಡೆಸ್ಕೊಂಡು ಬರ್ತಾ ಇದೆ. ಇದರ ಜೊತೆಗೆ ಲೋಕ ಕಲ್ಯಾಣಕ್ಕಾಗಿ ಮತ್ತೆ ಅನ್ಯೋನ್ಯ ಸಹಾಯಾರ್ಥಕ್ಕಾಗಿ ಕಳೆದ 4 ವರ್ಷಗಳಿಂದಲೂ ವಿವಿಧ ಹೋಮಗಳನ್ನು ನಡೆಸ್ಕೊಂಡು ಬರ್ತಾ ಇದೆ. ಅದೇ ರೀತಿಯಂತೆ ಈ ವರ್ಷ ಅಂದರೆ 2024ರ ಫೆಬ್ರವರಿ 3 ಮತ್ತು 4 ಲಕ್ಷ ಮೋದಕ ಮಹಾಗಣಪತಿ ಯಜ್ಞವನ್ನು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಮೋದಕ ಹೇಗೆ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀವಿ. ಇವತ್ತು ಆ ಮೋದಕನ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡೋದಕ್ಕೋಸ್ಕರ ನಮ್ಮ ಪಾಠಶಾಲೆಯ ವಿದ್ಯಾರ್ಥಿನಿಯಾದಂಥ ಅಶ್ವಿನಿ ಕುಲಕರ್ಣಿ ಅವರ ಮನೆಗೆ ಬಂದ್ವಿ. ನಮಸ್ಕಾರ, ಹೇಗಿದ್ರಿ?
ನಮಸ್ಕಾರ, ತುಂಬ ಚೆನ್ನಾಗಿದೆ.
Very nice. ಆ ಇಡೀ ಹೋಮದಕ್ಕೆ ಸುಮಾರು ಒಂದು 10 ಯಾಗಕುಂಡಗಳಿರುತ್ತೆ. ಅದರಲ್ಲಿ ಒಂದು 100 ಜನ ಋತ್ವಿಕರು ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅದರಲ್ಲಿ ನಾವು ಮಾಡ್ಬೇಕಿದ್ರೆ ಎಲ್ಲ ಬೇರೆ ಬೇರೆ ಆಕಾರಗಳಲ್ಲಿರುತ್ತೆ. ಬೇರೆ ಬೇರೆ ಆಕಾರದಾಗ ಅದು ಪಚನ ಆಗೋದಿಲ್ಲ, ಸರಿಯಾಗಿ ಪಚನ ಆಗೋದಿಲ್ಲ. ಆ ರೀತಿ ಸರಿಯಾಗಿ ಪಚನ ಆಗ್ಬೇಕು ಅನ್ನೋದಕ್ಕೋಸ್ಕರ ನಾವು ಎಲ್ಲರೂ ಒಂದೇ ರೀತಿಯಾಗಿರ್ಲಿ ಅನ್ನೋದಕ್ಕೋಸ್ಕರ ಈ ಮೋದಕನ ಮಾಡೋದನ್ನ ತೋರಿಸ್ತಾ ಇದ್ದೀವಿ. ಈ ಮೋದಕ ಮಾಡ್ತಿದ್ದೀವಿ ಅಂತಲ್ಲ, ಬೇಕಾಗಿರೋ ಸಾಮಗ್ರಿಗಳನ್ನ ಏನಂತ ತೋರಿಸ್ತಾರ?
ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಮೈದಾ ಹಿಟ್ಟು 1 ಕಪ್ಪು, 1 ಟೇಬಲ್ ಸ್ಪೂನಷ್ಟು ಬಾಂಬೆ ರವೆ ಆಗ್ಬೋದು, ಚಿರೋಟಿ ರವಾನೂ ಆಗ್ಬೋದು, ಉಪ್ಪು ಸ್ವಲ್ಪ, ಸ್ವಲ್ಪ ತುಪ್ಪ ಮತ್ತು ನೀರು ಕಲಿಸ್ಕೊಳ್ಳೋಕ್ಕೆ ಕಣಕಕ್ಕೆ. ಇನ್ನು ಅದರೊಳಗಡೆ ತುಂಬಿಸ್ಲಿಕ್ಕೆ ಹೂರಣ, ಒಣ ಕೊಬ್ಬರಿ ಮತ್ತು ಬೆಲ್ಲ ಮತ್ತು ಏಲಕ್ಕಿ ಪುಡಿ ಇಷ್ಟು ಬೇಕಾಗಿರೋದು.
ಈ ಇಷ್ಟು ಮಾಡಿದ್ರೆ ಸುಮಾರು ಒಂದು ಎಷ್ಟು ಆಗ್ಬೋದು ಇದರಲ್ಲಿ?
ಅಂದಾಜು ಒಂದು 18ರಿಂದ 20 ಆಗ್ಬೋದು.
ಸರಿ, ಹಾಗಿದ್ರೆ ಒಂದು ಈ ತರದ್ದು ಒಂದು ಕಪ್ಪಲ್ಲಿ ಮಾಡಿದ್ರು ಅಂತ ಹೇಳಿದ್ರೆ ಅಳತೆ ನೋಡ್ಕೊಳ್ಳಿ. ಈ ತರದ್ದು ಒಂದು ಮಾಡುತ್ತೆ ಅಂತಂದ್ರೆ ಸುಮಾರು ಒಂದು 100 ಗ್ರಾಮ್ ಬರ್ಬೋದು. 100 ಗ್ರಾಮ್ ಮಾಡಿದ್ರೆ ಇದರಲ್ಲಿ 20 ಬರುತ್ತೆ. ನೀವೊಂದು 100 ಮಾಡಬೇಕು ಅಂತ ಹೇಳಿದ್ರೆ 1 kg ಹಾಕಿದ್ರೆ ಆಗತ್ತೆ ಅದರಲ್ಲಿ.
1 kg ಮೈದಾ ಹಾಕಿದರೆ ಒಂದು 15-20 ಹೆಚ್ಚು ಕಮ್ಮಿ ಆಗತ್ತೆ.
ಸರಿ, ಇದನ್ನ ಹೇಗೆ ಮಾಡೋದು ಅಂತ ಇವಾಗ ತೋರಿಸ್ಕೊಟ್ರು.
ಮೊದಲು ಇದನ್ನ ಕಣಕನ ಕಲಿಸ್ಕೊಂಡು ಇಟ್ಕೊಂಡ್ಬಿಡೋಣ.
ಹ್ಮ್
ಸ್ವಲ್ಪ ರವೆ ಹಾಕೋದ್ರಿಂದ ಒಂದು 10 ನಿಮಿಷ ಅದು ನೆನೀಲಿ.
ಹ್ಮ್
ಅಷ್ಟರಲ್ಲಿ ನಾವು ಹೂರಣ ಎಲ್ಲ ರೆಡಿ ಮಾಡಿಕೊಂಡು ಚೂರು ನಾದ್ಕೊಂಡ್ಬಿಟ್ಟು ಅದನ್ನು ಲಟ್ಟಿಸ್ಲಿಕ್ಕೆ ಶುರು.
ಹ್ಮ್ ಬನ್ನಿ, ಮೊದಲು ಇವಾಗ ಕಣಕ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ.
ಇದಕ್ಕೆ ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ರವೆ, ಸ್ವಲ್ಪ ಉಪ್ಪು ಮತ್ತು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ ಇದಕ್ಕೆ. ಎಣ್ಣೆ ಕಾಯಿಸಿ ಆದ್ರೂ ಹಾಕ್ಕೋಬೋದು. ಇವಾಗ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಈ ಥರ ಡ್ರೈ ಆಗಿಯೇ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ತುಪ್ಪದ ಅಂಶ ಪ್ರತಿಯೊಂದು ಇದಕ್ಕೂ ಮಿಕ್ಸ್ ಆಗಬೇಕು ಸರಿಯಾಗಿ. ನಾವು ಇದನ್ನು ಈ ಹಿಟ್ಟನ್ನ ಈ ಥರ ಮಾಡಿದರೆ ಈ ಥರ ಉಂಡೆ ಶೇಪಲ್ಲಿ ಬರಬೇಕು. ಹಿಟ್ಟಿಗೆ ಬಹುಶಃ ಒಂದು ಅರ್ಧ ಲೋಟದಷ್ಟು ನೀರು ಇದಕ್ಕೆ ಹಿಡಿಯಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳೋಣ.
ಸ್ವಲ್ಪ ಸ್ವಲ್ಪ ಹಾಕೊಂಡು
ನೋಡಿ, ಕಲಸುವಾಗಲೇ ಈ ಥರ ಪದರ ಪದರ ಬರುತ್ತೆ ಇದು ಹಿಟ್ಟು. ಈ ಹದಕ್ಕೆ ಕಲಿಸ್ಕೋಬೇಕು.
ಕಲಸಿದ ಎಷ್ಟು ನಿಮಿಷ ಇಡಬೇಕು?
ಒಂದು 10 ನಿಮಿಷ ನೆನೆಸಿದರೆ ಸಾಕು. ಈ ಥರ ಹಿಂಗೆ ಇದು ನೋಡಿದ್ರೆ ಹಿಂಗೆ ಲೇಯರ್ ಲೇಯರ್ ಕಾಣಿಸುತ್ತಲ್ಲ, ಪದರ ಪದರ ಕಾಣಿಸುತ್ತೆ ನಮ್ಗೊಳಗಡೆ. ಈ ಥರ ಇರಬೇಕಿದು ಹಿಟ್ಟು.
ಈಗ ಹೂರಣ ಮಾಡ್ಕೊಳ್ಳೋದಕ್ಕೆ ಏನೇನು ಮಾಡ್ತೀರಿ ಇವಾಗ? ಹೇಗೆ ಮಾಡ್ತೀರಿ ಹೂರಣನ?
ಇದಕ್ಕೆ ಒಣ ಕೊಬ್ಬರಿ ಆದಷ್ಟು ಸಣ್ಣದಾಗಿ ತುರ್ಕೋಬೇಕು. ಇಲ್ಲ ಸಣ್ಣದಾಗಿ ತುರ್ಕೊಳಕ್ಕಾಗಲಿಲ್ಲ ಅಂದರೆ ಮಿಕ್ಸಿಗಾದರೂ ಹಾಕ್ಕೋಬೇಕು.
ಇದು ಕೊಬ್ಬರಿನೇ ಹಾಕ್ಬೋದಾ ಇಲ್ಲ ಕಾಯಿ ತುರಿದು ಹಾಕ್ಬೋದಾ?
ಇಲ್ಲ, ಮೋದಕಕ್ಕೆ ಹಾಕುವಾಗ ಒಣ ಕೊಬ್ಬರಿನೇ ಯೂಸ್ ಮಾಡೋದು.
ಯಾಕೆ ಹಸಿ ಕಾಯಿ ಹಾಕಬಾರ್ದು ಅಂತ ಹೇಳ್ತಾರೆ ಅಂದರೆ ಅದು ಜಾಸ್ತಿ ಸಹ ಇಡೋದಕ್ಕಾಗೋದಿಲ್ಲ, ಅದು ಹಳಸ್ ಹೋಗುತ್ತೆ. ಸೊ ಹಾಗಾಗಿ ಒಣಗಿರೋ ಕೊಬ್ಬರಿನ ಉಪಯೋಗಿಸ್ಬೇಕು ಅಂತ ಹೇಳ್ತಿದ್ದಾರೆ.
ಸಣ್ಣದಾಗಿ ಯಾಕೆ ತುರ್ಕೊಂಡಿದ್ದೀನಿ ಅಂದರೆ ನಾವು ತುಂಬ ಚಿಕ್ಕ ಚಿಕ್ಕ ಮೋದಕ ಮಾಡ್ತಾಯಿದ್ದೀವಿ. ಅದು ತುಂಬ ಚಿಕ್ಕದಿದು ಇರೋದ್ರಿಂದ ಅದರ ಒಳಗಡೆ ಒಡೆದೋಗುತ್ತೆ ಅದು. ಅದಕ್ಕೋಸ್ಕರ ಸಣ್ಣದಾಗಿ ತುರ್ಕೋಬೇಕು. 1 ಕಪ್ನಷ್ಟು ಹಾಕ್ಕೊಂಡಿದ್ದೀನಿ ಇದಕ್ಕೆ. 1 ಕಪ್ನಷ್ಟು ಒಣ ಕೊಬ್ಬರಿ, 1/4 ಕಪ್ನಷ್ಟು ಬೆಲ್ಲ, ಅದನ್ನು ಕೂಡ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕೆಲವೊಬ್ಬರು ಎಳ್ಳು, ಗಸಗಸೆ ಎಲ್ಲ ಹಾಕ್ತಾರೆ. ಇದನ್ನು ಚೆನ್ನಾಗಿ ಒತ್ತಿ ಒತ್ತಿ ಈ ಥರ ಕಲಿಸ್ಕೊಂಬರ್ಬೇಕು. ಇದನ್ನು
ಇದಕ್ಕೆ ನೀರು ಹಾಕೋದು ಅವಶ್ಯಕತೆ ಇಲ್ವಾ?
ಇನ್ನೂ ಇಲ್ಲ ಇದಕ್ಕೆ
ಆ ಬೆಲ್ಲ ಮತ್ತು ಕೊಬ್ಬರಿ ಜಿನಿಗತ್ತಲ್ಲ, ಸೊ ಅದರಲ್ಲೇ ಅದು ಸರಿ ಹೋಗುತ್ತೆ.
ಅಷ್ಟೆ. ಹಾಂ, ಹೌದು, ಸರಿ ಹೋಗುತ್ತೆ.
ಅದು ಇದನ್ನೇನಾದರೂ ಮಾಡಿ ಸ್ವಲ್ಪ ಹೊತ್ತು ಎತ್ತಿಡಬೇಕಾ ಏನಾದರೂ ಇದೆಯಾ?
ಏನಿಲ್ಲ, ಆ ಥರ ಏನಿಲ್ಲ. ಮಿಕ್ಸ್ ಮಾಡಿದ ತಕ್ಷಣ ಇದು ರೆಡಿ, ಫಿಲ್ ಮಾಡೋಕ್ಕೆ ರೆಡಿ.
ಹೂರಣ ಸಿದ್ಧ ಆಗಿದೆ. ಇಲ್ಲಿ ಹೂರಣ ಸಿದ್ಧ ಆಗ್ತಿರೋ ಅಲ್ಲಿ ಆ ಕಡೆಯಲ್ಲಿ ನಾವು ಮಾಡಿಟ್ಟಿದ್ವಲ್ಲ, ಏನು ಕಲಸಿಟ್ಟಿದ್ವಲ್ಲ ಅದು ಕನಕ, ಅದು ಸಹ ಸಿದ್ಧವಾಗಿದೆ.
ಆ ಹಿಟ್ಟನ್ನು.
ಈಗ ಮೋದಕ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾರೆ. ಮೋದಕ ತಯಾರು ಮಾಡೋದಕ್ಕೆ ಇವಾಗ 10 ನಿಮಿಷದಲ್ಲಿ ಇಲ್ಲಿ ಇವಾಗ ಕನಕ ಸಿದ್ಧ ಆಗಿದೆ. ಅದೇ ರೀತಿ ಗಡೆ ಹಾಕೋದಕ್ಕೋಸ್ಕರನೇ ಇಲ್ಲಿ ಹೂರಣನೂ ಸಿದ್ಧ ಆಗಿದೆ. ಈಗ ಲಟ್ಟಿಸ್ಕೊತೀರಲ್ವ ಈ ಥರ?
ಹೌದು ಹೌದು, ಎಣ್ಣೆ ಕಾಯ್ಲಿಕ್ಕೆ ಹೇಳ್ತೀನಿ.
ಅದಕ್ಕಿಂತ ಮುಂಚೆ ಇಲ್ಲಿ ಎಣ್ಣೆ ಹಾಕಿ ಕಾಯಿಸೋಕೆ ಇಟ್ಕೊಳ್ಳೋಣ. ಅದಕ್ಕೆ ಬಳಸುವಂಥ ಎಣ್ಣೆನೂ ಅಷ್ಟೇ, ಯಾವಾಗಲೂ ಹಿಂದಿನ ಕರೆದಿರುವಂಥ ಎಣ್ಣೆ ಉಪಯೋಗಿಸ್ಬಾರದು. ಇದಕ್ಕೋಸ್ಕರ ಶುದ್ಧವಾದ ಎಣ್ಣೆನೇ ಬಳಸ್ಕೋಬೇಕು.
ಇದು ಮೋದಕ ಕರಿಯೋದು ಯಾವಾಗಲೂ ಲೋ ಫ್ಲೇಮಲ್ಲೇ.
ಯಾಕೆಂದರೆ ತುಂಬ ಜೋರಾಗಿ ಇಟ್ಬಿಟ್ರೆ ಅದು ಸೀದೋಗುತ್ತೆ.
ಸೀದೋಗುತ್ತೆ, ಒಂದು ಸಾಫ್ಟ್ ಆಗುತ್ತೆ ಸ್ವಲ್ಪ ಹೊತ್ತಿಗೆ.
ಸೊ ಎಣ್ಣೆ ಇಲ್ಲಿ ಕಾಯ್ತಾ ಇದೆ. ಆ ಎಣ್ಣೆ ಕಾಯೋಷ್ಟರೊಳಗೆ ಇಲ್ಲಿ ಇವಾಗ ಅವರು ಅದನ್ನು ಲಟ್ಟಿಸ್ಕೋತಾರೆ.
ಇವಾಗ ಇದನ್ನು ಲಟ್ಟಿಸ್ಕೊಂಡ್ಬಿಡೋಣ. ನೋಡಿ ಎಷ್ಟು ಗಟ್ಟಿ ಇದೆ ಇದು. ಪೂರಿ ಹಿಟ್ಟಿನಕ್ಕಿಂತನೂ ಒಂಚೂರು ಗಟ್ಟಿನೇ
ಚೆನ್ನಾಗಿ ನಾದಿ ಅದನ್ನು ಸ್ವಲ್ಪ ಮೈದಾ ಹಿಟ್ಟು ಇಟ್ಕೊಂಡಿದ್ದಾರೆ.
ಒಣ ಹಿಟ್ಟಿನಲ್ಲಿ.
ಒಂದೇ ಸತಿ ದೊಡ್ಡದಾಗಿ ಇವರು ಲಟ್ಟಿಸ್ಕೋತಾ ಇದ್ದಾರೆ. ಆಮೇಲೆ ಅದನ್ನು ಸಣ್ಣ ಸಣ್ಣದಾಗಿ ವಿಭಾಗ ಮಾಡ್ಕೊಳ್ತಾರೆ.
ನಾನು ಅಂದಾಜು ಈ ಸೈಜ್ದು ಒಂದು ಬಟ್ಲು ತೊಗೊಂಡಿದ್ದೀನಿ. ಇದರಲ್ಲಿ ನಾವು ಎಷ್ಟಾಗುತ್ತೆ ಅಷ್ಟು ಕೊರ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಮೋದಕ ಶೇಪಲ್ಲಿ ತೊಗೊಂಬರೋಣ.
ಇನ್ನು ಒಂದೊಂದಾಗಿ ಇವಾಗ ಈ ಥರ ಒಂದೊಂದಾಗಿ ಕೈಯಲ್ಲಿ ತೊಗೊಳ್ಳೋಣ. ಇದಕ್ಕೊಂದು ಸ್ವಲ್ಪ ಕೊನೆಗೊಂಚೂರು ನೀರು, ಈ ಥರ ಕೊನೆಯ ಈ ಥರ ಫೋಲ್ಡ್ ಮಾಡ್ಕೋಬೇಕು ಸ್ವಲ್ಪ ಸ್ವಲ್ಪ.
ದೀಪಾವಳಿಯ ದೀಪದ ಥರ ಮಾಡ್ತಾ ಇದ್ದಾರೆ.
ನೋಡಿ, ಆಲ್ರೆಡಿ ಒಂದು ಬೌಲ್ ಥರ ಆಗಿಬಿಡುತ್ತೆ ಇದೊಂದು. ನಮ್ಗೆ ಫಿಲ್ ಮಾಡೋಕ್ಕೆ ಈಸಿ ಆಗುತ್ತೆ.
ಬಟ್ಲು ಥರ ಆಯಿತು.
ಬಟ್ಲು ಥರ ಆಯಿತು.
ಒಂದು 3/4 ಚಮಚ ಸ್ವಲ್ಪ ಒಳಕ್ಕೆ ಅದನ್ನು ಅದು ಮಾಡಿ
ಬೆರಳಿಂದ ಒಂಚೂರು ಪ್ರೆಸ್ ಮಾಡಿ ಅದನ್ನು. ಆಮೇಲೆ ಎಲ್ಲನೂ ಹತ್ರಕ್ಕೆ ತೊಗೊಂಡು, ಎಲ್ಲ ಮೂಲೆಗಳನ್ನು ಹತ್ರಕ್ಕೆ ತೊಗೊಂಬರೋಣ.
ಮೂಲೆಗಳು
ಬೆರಳಿಂದ ಇದನ್ನು ಎಲ್ಲ ನಾವೇನೇನು ಎಷ್ಟು ನಾವು ಇದು ಫೋಲ್ಡ್ ಮಾಡ್ಕೊಂಡಿರ್ತೀವಲ್ಲ ಅದನ್ನೆಲ್ಲನೂ ಜಾಯಿಂಟ್ ಮಾಡೋಣ. ಇಲ್ಲಿ ಸೇರಿಸ್ಬಿಟ್ಟು
ಅದ್ರ ಮೇಲೊಂದು ತಿರ್ಗಾ ತಿರುಗಿಸ್ಬಿಡ್ಬೇಕಲ್ಲ, ಅದು ತಿರ್ಗಾ ಆವಾಗ ಹೊರಗಡೆ ಬರದೇ ಇರಾಗೆ.
ಒಂದು ಸ್ವಲ್ಪ ತಿರುಗಿಸ್ಬೇಕು ಇದನ್ನು, ಬರದೇ ಇರೋಂಗೆ ಇರುತ್ತೆ ಇದು. ಈ ಥರ ಇದನ್ನು ಕರಿಬೇಕು. ಇದನ್ನು
1 ಲಕ್ಷ ಮೋದಕ ಯಜ್ಞ ಮಾಡೋದ್ರಿಂದ 10 ಕುಂಡಗಳಲ್ಲಿ ಹಾಕುತ್ತೆ. ಹಾಗಾಗಿ ಇದು ನೀಟಾಗಿ ತಿರುಗಿಸಿ ಒಂದು ಸತಿ ಈ ಥರ ತಿರುಗಿಸಿ ಒಂಚೂರು ಹೀಗೆ ಮುಚ್ಚಿದ್ರೆ ಸರಿ ಹೋಗುತ್ತೆ. ಅದರಲ್ಲಿ ಈ ಥರದ್ದು ಒಂದು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಈಗ ಎಲ್ಲ ಮೋದಕಗಳು ಸಿದ್ಧ ಆಗಿದೆ. ಒಂದು ಸತಿ ಮಾಡಿದಾಗ 12 ಮೋದಕಗಳಾಗಿದೆ. ಅದೇ ರೀತಿ ಇಲ್ಲಿ ಎಣ್ಣೆ ಕೂಡ ಕಾದಿದೆ.
ಭಾಳ ಲೋ ಫ್ಲೇಮಲ್ಲೇ ಕರಿಬೇಕು.
ನಿಧಾನಕ್ಕೆ ಹಾಕಬೇಕು, ಒಡೆದೋಗದೆ ಇರಲಿ ಅಂತ.
ಹಾಂ
ಒಂದು ಸತಿಗೆ ಒಂದು 10ರಿಂದ 20 ಮಾಡಿಕೊಂಡು ಒಂದೇ ಸತಿ ಕರಿಬೋದು.
ಹಾಂ,
ಎಷ್ಟು ನಿಮಿಷ ಕರಿಬೇಕು ಇದನ್ನು?
ಅದು ಕಲರ್ ಅದು ಗೊತ್ತಾಗತ್ತೆ. ಅದು ಇದು ಇವಾಗ ಹಾಕಿದ ತಕ್ಷಣ ನಾವು ಲೋ ಫ್ಲೇಮಲ್ಲಿ ಇಟ್ಟಿದ್ದೀವಿ, ತಾನಾಗೆ ಮೇಲೆ ಬರ್ತಾಯಿದೆ ನೋಡಿ. ಇವಾಗ ಮೇಲೆ ಬರ್ತಾಯಿದೆ. ಇದು ಮೇಲೆ ಬಂದಮೇಲೆ ನಾವು ಕೈ ಆಡಿಸ್ಬೇಕು.
ಹಾಂ ಹಾಂ.
ಅಲ್ಲಿವರೆಗೂ ನಾವು ಇದನ್ನು ಒಳಗಡೆ ಸ್ಪೂನ್ ಹಾಕೋಂಗಿಲ್ಲ. ಕಲರ್ ಒಂದು ಸ್ವಲ್ಪ ಕೆಂಪು ಬಣ್ಣ ಬರಲಿ, ಅಲ್ಲಿ ಅವಾಗ ತೆಗೆದು ಒಂದೇ ಸತಿ ಮಾಡಿಟ್ಕೊಂಡು ಅದು ಒಂದು ಬುಟ್ಟಿನ ಅಥವಾ ಈ ಥರ ಒಂದು ಬೌಲಲ್ಲಿ ಹಾಕಿಟ್ಕೊಂಡು ಮುಚ್ಚಿಟ್ಕೊಂಡ್ಬಿಡ್ಬೇಕು. ಇಲ್ಲಾಂದರೆ ಒಣಗೋಗ್ಬಿಡುತ್ತೆ, ಅದನ್ನು ಕರಿಯೋಕ್ಕೆ ಚೆನ್ನಾಗಿರಲ್ಲ. ಆಮೇಲೆ ಕರಿಯೋದಕ್ಕೆ ಬೇಗ ಬೇಗ ಆಗುತ್ತೆ.
ನಿಧಾನವಾಗಿ ಬಣ್ಣ ಬದಲಾಗ್ತಾ ಇದೆ, ಹೊಂಬಣ್ಣಕ್ಕೆ ಬರ್ತಾ ಇದೆ. ಅಂದರೆ ಸುಮಾರು ಒಂದು 8ರಿಂದ 10 ನಿಮಿಷ ಆಗತ್ತಲ್ವಾ?
ಹೌದು,
ಮತ್ತು ನಮಗೆ ವಾಸನೆಯಲ್ಲೂ ಗೊತ್ತಾಗತ್ತದು ಆಗಿರೋದು.
ಗೊತ್ತಾ? ಹಾಂ, ಇವಾಗ ಇದನ್ನು ತೆಗಿಬೋದು. ಮೋದಕಗಳು ರೆಡಿ ಆಗಿದೆ.
ಇಲ್ಲಿ ನೋಡಿ, ಈಗ ಮೋದಕ ಸಿದ್ಧ ಆಗಿದೆ. ಇದಕ್ಕೆ ತಮ್ಮ ಕಲಾವಂತಿಕೆಯನ್ನು ತೋರಿಸಿದ್ದಾರೆ. ಇಲ್ಲಿ ಟೊಮೆಟೊಲಿ ಗಣಪತಿ ಇದು ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅಶ್ವಿನಿಯವರು. ಶನಿವಾರ ಮತ್ತು ಭಾನುವಾರ ನಮ್ಮ ಹೋಮ ಇರೋದ್ರಿಂದ ಗುರುವಾರದಷ್ಟೊಳಗೆ ನಮ್ಮ ಪಾಠಶಾಲೆಗೆ ತಲುಪಿಸಬೇಕು. ಯಾವ ಜಾಗ ಮತ್ತು ಯಾವ ರೀತಿ ಅದನ್ನು ಪ್ಯಾಕ್ ಮಾಡಬೇಕು ಅನ್ನೋದನ್ನು ಗುರುಗಳು ತಿಳಿಸ್ತಾರೆ, ಅಥವಾ ನಿಮಗೆ ಕಾಲ ಕಾಲಕ್ಕೆ ನಿಮಗೆ ತಿಳಿಸ್ತೀವಿ. ಇದರ ಮುಂಚೆ ನಾವು ಭಗವಂತನಿಗೆ ಮಾಡ್ತಾ ಇದ್ದೀವಿ, ಭಗವಂತನ ಅರ್ಪಣೆ ಮಾಡ್ತಾ ಇದ್ದೀವಿ. ನಾವು ಏನು ಕೊಟ್ಟರು ಭಗವಂತನಿಗೆ ಕೊಡೋದ್ರಿಂದ ಶುದ್ಧವಾದ ಪದಾರ್ಥಗಳನ್ನು ಉಪಯೋಗಿಸೋಣ ಮತ್ತು ಮಡಿಗುಡಿಯಲ್ಲಿ ಮಾಡೋಣ. ಇಷ್ಟು ಚೆನ್ನಾಗಿ ನಮಗೆ ಮೋದಕ ಮಾಡೋದನ್ನು ತೋರಿಸ್ಕೊಟ್ಟಂಥ ಅಶ್ವಿನಿ ಕುಲಕರ್ಣಿ ಅವರಿಗೆ ತುಂಬ ಧನ್ಯವಾದಗಳು.
ನಿಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ.